Hello, welcome back to my YouTube channel. ಮಾರ್ಕೆಟಿಗೆ ಹೊಂಟೀವಿ. ಒಂದಿಷ್ಟು ಆಪ್ಷನ್ಸ್ ಅದಾವ ತಗೋಬೇಕು ಅಂತ ಹೇಳಿ, ಗೊತ್ತಿಲ್ಲ ಯಾವ್ದು ತಗೋತೀವಿ ಯಾವುದಿಲ್ಲ ಅಂತ. ಆ್ಯಂಡ್ ಆಮೇಲೆ ಒಂದಿಷ್ಟು ಜನ ನನ್ನ ಕೇಳಿದ್ರು ಯಾಕೆ ವ್ಲಾಗ್ ಬರತ್ತಿಲ್ಲ ಅಂಥೇಳಿ. So I felt so happy, ನಂಗೆ ಖುಷಿ ಆಯಿತು ಒಂದು ಸ್ವಲ್ಪ ಜನ ನಂಗೆ ಫಾಲೋ ಮಾಡತ್ತಾರ ಅಂಥೇಳಿ. ಸೊ I will try, ನಾನು ಆಲ್ಮೋಸ್ಟ್ ಯಾವುದನ್ನು ಬಿಡಾತಿಲ್ಲ, ಎಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಟ್ರೈ ಮಾಡತ್ತೀನಿ. ಬಟ್ ಅಂದ್ರೂ ಫಂಕ್ಷನ್ ಇತ್ತು, ಸೊ ಅದಕ್ಕೆ ಅದೆಲ್ಲ ಈ ಕಡೆ ವ್ಲಾಗ್ ಮಾಡಿಕೊಂಡು ಈ ಕಡೆ ಫಂಕ್ಷನ್ ಎಲ್ಲ ಓಡಾಟ ಎಲ್ಲ ಇರ್ತದಲ್ಲ, ಅದಕ್ಕೆ ಆಗಲಿಲ್ಲ. ಸೊ ನೋಡೋಣ, ಈಗ ಆದಷ್ಟು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for your support and love. ಏನು ಹೇಳಿ, ಖುಷಿ ಆಯ್ತು. Thank you. First time ಬರತ್ತೀನಿ ನಾ ಇಲ್ಲಿ. ಹ್ಞೂ, ನೀವು ಎಷ್ಟು ಸಲ ಬರೋದು?
ಸುಮಾರು ಸಲ ಬಂದೀನಿ.
ಸೊ ನಾವು ಮಾರ್ಕೆಟಿಗೆ ಬಂದ್ವಲ್ಲ, ನಾವು ಮಷಿನ್ ತಗೋಬೇಕು ಅಂಥೇಳಿ ಬಂದೀವಿ. ಬಟ್ ಸಿಕ್ಕಾಪಟ್ಟೆ ರೇಟ್ ಹೇಳತ್ತಿದ್ರು, ಅದಕ್ಕೆ ಬೇಡ ಅಂಥೇಳಿ ವಾಪಸ್ ಮಾಲಿಗೆ ಬಂದ್ವಿ, ಇಲ್ಲಿ ಏನಾರ ತಗೋಬೇಕು ಅಂತ ಹೇಳಿ. ಸೊ ಫೈನಲಿ ನಾವು ಗ್ಯಾಸ್ ಸ್ಟವ್ ತಗೊಂಡ್ವಿ. ನೋಡ್ರಿ ಹೆಂಗೆ ತಗೊಂಡ್ ಹೊಂಟಾರ.
Welcome. Finally. ಹ್ಮ್ finally ನಾವು ಮನೆಗೆ ಗ್ಲಾಸ್ದ ಸ್ಟವ್ ತಂದ್ ತಂದ್ವಿ. ಭಾಳ ಅಂದ್ರೆ ಭಾಳ ದಿನದಿತ್ತು ನನ್ ನನ್ಗೆ ಆಸೆ. ಅದು ಏನಾರ ಒಂದು ಆಗಿ ಆಗಿ ಮ- ಮುಂದಕ್ಕೆ ಹೋಗ್ತಿತ್ತು. ಯಾವಾಗ್ನು ತಗೋಬೇಕು ಅನಿಸ್ತಿತ್ತು, ಇರ್ಲಿ ಬಿಡು ನಡೀತದ, ಏನೋ ಐತಲ್ಲ ಮನ್ಯಾಗ ಅಂತ ಹಿಂಗ ಅನಿಸ್ತಿತ್ತು. ಸೊ ಫೈನಲಿ ಬಂತ, ಈಗ ಬರೋದಿತ್ತು ಕಾಣಿಸ್ತದ. ಆಕ್ಚುಲಿ ನನಗ ಏನಂತಾರ, ಫೋರ್ ಬರ್ನರ್ ಇದ್ದಿದ್ದು ತಗೋಬೇಕಂತ ಇತ್ತು. ಅದು ನೋಡೋಣ ಭಾಳ ಆಡ್ ಅನ್ಸಾತಿತ್ತು. ನಮ್ಮ ಬರ್ಷನ್ ಕಟ್ಟಿಗೆ ಅದಕ್ಕೆ ಸಾಲ್ತೈತೋ ಇಲ್ಲೋ ಅಂತ ಅನಿಸ್ತು ನನಗೆ. ಅದಕ್ಕೆ ಇದೇ ಚಂದ ಅನಿಸ್ತು, ತಂದ್ವಿ. ಮತ್ ನೋಡಿದ್ರೆ ಇದು ನಮ್ಗ ಆಫರ್ನಾಗ ಸಿಕ್ತು. ಆಕ್ಚುಲ್ ಪ್ರೈಸ್ ಇದ್ದಿದ್ದು ಟೆನ್ ತೌಸಂಡ್ ಸಮಥಿಂಗ್ ಇತ್ತು, ನಮಗ್ ಸಿಕ್ಕಿದ್ದು ಫೋರ್ ತೌಸಂಡ್ ಫೈವ್ ಹಂಡ್ರೆಡಿಗೆ.
ಅದಕ್ಕೆ ತಗೊಂಡ್ಬಿಟ್ವಿ. ಏನೋ ತಗೋಬೇಕಂತ ಹೋಗಿ ಏನೋ ತಗೊಂಡ್ ಬಂದ್ವಿ. ಅಂದ್ರೆ ಆಪ್ಷನ್ ಇದ್ದು, ಆದ್ರೆ ಬಂದಿದ್ ಮಾತ್ರ ಇದು. ಇದಕ್ಕ ಫೈವ್ ಇಯರ್ಸ್ ಗ್ಯಾರಂಟಿ, ಆಮೇಲೆ ಇದು ಗ್ಲಾಸಿಗೆ ಫೈವ್ ಇಯರ್ಸ್ ಗ್ಯಾರಂಟಿ, ಆಮೇಲೆ ಪ್ರಾಡಕ್ಟಿಗೆ ಟೂ ಇಯರ್ಸ್. ಚಲೋ ಕಮ್ಮಿ ರೇಟಿಗೆ ಸಿಕ್ತಲ್ಲ, ಖುಷಿ ಆಯ್ತು. Okay, let's go. One two three.
Claps.
Yes, ribbon cutting ಆಯ್ತು. ಈಗ ಇವಿಷ್ಟು ಕೂಡಿಸ್ಬೇಕು.
ಬ್ಯಾಕ್ ಟು ಬಾಕ್ಸ್, ಯಾಕಂದ್ರೆ ಅದು ಗ್ಯಾಸ್ ವಯರೆಲ್ಲ ನಮಗೆ ಹಾಕಕ್ಕೆ ಬರಲ್ಲ, ಸುಮ್ಮನೆ ರಿಸ್ಕ್. ಅವರು ಹಾಕೋರಿಗೆ ಕರ್ಸಿದ್ರಾಯ್ತು. ಸೊ ನಾವು ನಮ್ಮ ಮನೆಗೆ ಅಂತ ಹೇಳಿ ಒಂದು ಪಾತ್ರೆ ಇಡಕ್ಕೆ ಶೆಲ್ಫ್ ತೊಗೊಂಡೀವಿ ಸ್ಟೀಲಿಂದು. ಯಾಕಂದ್ರೆ ಈ ಮನೆಯೊಳಗೆ ಕಪಾಟ್ ಇರಲಿಲ್ಲ, ಸೊ ಅದಕ್ಕೆ ಶೆಲ್ಫ್ ತೊಗೊಂಡ್ವಿ. ಈ ಶೆಲ್ಫಿಂದ ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳು ಸೆಲ್ಫ್ ಒಳಗೆ ಹೋಗ್ಬಿಟ್ಟಾವ. ಸೊ ಎಲ್ಲ ನೀಟ್ ಅನ್ಸತೈತಿ ಈಗ. ಪಾತ್ರೆಗಳೆಲ್ಲ ಆ ಕಡೆ ಈ ಕಡೆ ಆಗ್ಬಿಟ್ಟಿತ್ತು. ಸೊ ನೋಡಕ್ಕೂ ಚಂದ ಅನ್ಸತ್ತದ, ನೀಟ್ ಅನ್ಸತ್ತ. ಆಮೇಲೆ ಇಲ್ಲಿರೋದೆಲ್ಲ ಸಾಮಾನುಗಳೆಲ್ಲ ತೆಗೆದ್ಬಿಟ್ಟಿನಿ, ಯಾಕಂದ್ರೆ ಕಾಲ್ ಕಾಲಾಗೆ ಆಗಿತ್ತು. ಸೊ ಸೆಲ್ಫ್ ತಗೊಂಡ್ವಿ, ಸೊ ನಮ್ಗೆ ಈಸಿ ಆಯಿತು. ಈ ಥರ ಕಾಣತ್ತದ ನಮ್ದು ಅಡ್ಗೆ ಮನೆ.
ಸೊ ಇಲ್ಲಿ ನಾವು ಗ್ಯಾಸ್ ಪೈಪ್ ಕೂಡ್ಸೋರಿಗೆ ಕರ್ಸಿದ್ವಿ, ನಾವಾಗೆ ಮಾಡಬಾರ್ದು ಅಂತ. ಯಾಕಂದ್ರೆ ಅದು ಅವರಿಗೆ ಗೊತ್ತಿರ್ತದಲ್ಲ ವೈರ್ ಹೆಂಗೆ ಹಾಕ್ತಾನಂತ, ಅದಕ್ಕೆ ನಾವು ಅವ್ರಿಗೆ ಕರ್ಸಿದ್ವಿ. ಆಮೇಲೆ ಮನೆಗೆ ಏನೇ ತಂದ್ರೂ ಫಸ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ಪೂಜೆ ಮಾಡೋದು ನಮ್ಮ ಕಡೆ ಪದ್ಧತಿ ಅಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಪೂಜೆ ಮಾಡತ್ತಿದ್ದೆ.
ಫೈನಲಿ ನಾವು ಓಪನ್ ಮಾಡಿದ್ವಿ. ತಂದು ಒಂದಿನ ಮೇಲೆ ಆಯ್ತು, ಬಟ್ ಮುಗ್ಸೋಕ್ಕಾಗಿರ್ಲಿಲ್ಲ. ಫಸ್ಟ್ ನನ್ನ ಗಂಡಗೆ ಇದ್ರೊಳಗೆ ಚಹಾ ಮಾಡ್ಕೊಡ್ತೀನಿ. ಅಮ್ಮ ಏನ್ ಮಾಡತ್ತಿ?
ಹೆಲ್ಪ್ ಮಾಡಕ್ಕೆ ನಿನಗೆ.
ಹಾ,
ಹೆಲ್ಪ್
ನಿಂಗೆ ಯಾರು ಹೇಳಿದ್ರು ಮಾಡಂತ?
ಮಾಡಿದಿ ಇಟ್ಟತನ ನಾ ಮುಕ್ಕೊಂಡಿನಿಲ್ಲ
ನಾ ಏನ್ ಮಾಡಿನಿ ಇಷ್ಟದನ?
ಏನೋ ಮಾಡಿದಿ, ನಾವು ಮುಕ್ಕೊಂಡಿದ್ದೇವೆ. ಈಗ ಮಾಡ್ಬೇಕಲ್ಲ.
ಹ್ಮ್
ಚಹಾ ಕೊಟ್ಟಿದಿ, ಎಲ್ಲ ಮಾಡಿದಿ.
ಆ
ಚಹಾ ಕೊಟ್ಟಿದಿ, ಎಲ್ಲ ಮಾಡಿದಿ.
ಅದಕ್ಕ ಇವೆಲ್ಲ ಮಾಡ್ಬೇಕನ್ನ
ಮಾಡ್ತೀನಿ.
ನೋಡಿಲ್ಲ ಸ್ವಲ್ಪ ನೀ ಹಿಂಗೆಲ್ಲ ಮಾಡಿ ಬಯಸ್ತೀವಿ ನನಗ ಮತ್ತ.
ಬಯಸ ಸ್ವಲ್ಪ ಮಾಡಿ
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಮ್ಮ ನಿಜ, ನಿಮ್ಮ ಮನೆಯವ್ರು ನೋಡಿದ್ರ ಮತ್ ಬೈತಾರ ನಂಗ, ನೋಡ್ ನನ್ ಮಗನಿಗೆ ಹಚ್ತಾರ ಕೆಲ್ಸ ಅಂತ.
ಬಿಡ. ಬೈತಾರೆ, ಅದ್ರಾಗ ಬಿಡ್ತಾರೆ. ಬೈದು ಖುಷಿ ಆಗ್ತದೆ.
ಮತ್ ಯಾಕ್ ಮಾಡತ್ತೀರಿ?
ಸೊ ನಮ್ಮ ಖುಷಿ,
ಹಾ,
ನಮ್ಮ ಖುಷಿ.
ನಿಮ್ ಖುಷಿ.
ಹ್ಞೂ.
ನಾ ಹೇಳಿಲ್ಲ, ಮತ್ ಈಗ ಹೇಳತ್ತೀನಿ. ನಾ ಸುಮ್ ಕೂತಿದ್ದೆ ಒಳಗ. Anyhow thank you.
ಇದು ನಮ್ಮ lunch box.
The next day.
So ನಾವು ಊರಿಗೆ ಬಂದೀವಿ, ಯಾಕಂದ್ರೆ ನಮ್ಮ ಊರೊಳಗೆ ಜಾತ್ರೆ ಇತ್ತು, ಅದಕ್ಕೆ ಬಂದ್ವಿ. ನಾವು ಊರಿಗೆ ಬಂದಾಗ ಮ್ಯಾಲೆ ಮಲ್ಕೊಂಡಿರ್ತೇವೆ ಟೆರೆಸ್ ಮೇಲೆ. ಸೊ ಬೆಳಗ್ಗೆ ಆರು ಗಂಟೆ ಆಗಿತ್ತೇನೋ, ಎಷ್ಟು ಚಂದ ಅದ ನೋಡ್ರಿ ವೆದರ್, ಫುಲ್ ಥಂಡಿ ಥಂಡಿ ಇತ್ತು. ಆ್ಯಕ್ಚುಲಿ ನಾ ಮಲ್ಕೊಂಡಿದ್ದೆ, ನಮ್ಮ ಮನೆಯವ್ರ ವಿಡಿಯೋ ಮಾಡ್ಯಾರ.
ಶಂಕ ಎದಕ್ಕೂ? ಹಾ ಪಾಪ, ಇಲ್ಲ ನೋಡಿಲ್ಲಿ, ಹಾಯ್ ಮಾಡು. ಹಾಯ್. ಫೋನ್ ಮಾಡಾಕತ್ತಿದಿ? ಹ್ಮ್ ನಾಷ್ಟ ಮಾಡಿರಿ? ಇನ್ನ ಮಾಡಿಲ್ಲ. ಆ ಬರ್ರಿ, ಏನ್ ಮಾಡತ್ತೀರಿ? ಅವನಿಗೆ ಚಾ ಬೇಕನ ನೀ? ಹಾ, ಅಲ್ಲ ಕಳ್ಳ, ಅಲ್ಲ ಕಳ್ಳ, ಅಲ್ಲ ಕಳ್ಳ. ಏನ?